ಗೌರವಧನ ಹೆಚ್ಚಿಸುವಂತೆ ಸರ್ಕಾರಕ್ಕೆ ಅಂಗನವಾಡಿ ನೌಕರರ ಒತ್ತಾಯ, ಶಾಸಕರ ಮೂಲಕ ಪತ್ರ. ಪ್ರಸಕ್ತ ಸಾಲಿನ ಬಜೆಟ್ ಮಂಡನೆ ಸಂದರ್ಭದಲ್ಲಿ ತಮಗೆ ಗೌರವಧನ ಹೆಚ್ಚಿಸಿ ನಿರ್ಧಾರ ಕೈಗೊಂಡು ಘೋಷಿಸಬೇಕು ಎಂದು ಕರ್ನಾಟಕ ರಾಜ್ಯ ಅಂಗನವಾಡಿ ಕಾರ್ಯಕರ್ತೆಯರ ಮತ್ತು ಸಹಾಯಕಿಯರ ಫೆಡರೇಷನ್ ಎಐಟಿಯು ನೇತೃತ್ವದಲ್ಲಿ ಸರ್ಕಾರಕ್ಕೆ ಒತ್ತಾಯಿಸಿದ್ದಾರೆ. ಫೆಡರೇಷನ್ ಕೂಡ್ಲಿಗಿ ಘಟಕದ ಪದಾಧಿಕಾರಿಗಳು ಜನವರಿ 23ರಂದು ಕೂಡ್ಲಿಗಿ ಶಾಸಕರಿಗೆ ತಮ್ಮ ಹಕ್ಕೊತ್ತಾಯ ಪತ್ರವನ್ನು ನೀಡಿದ್ದಾರೆ. ಕಾಂಗ್ರೆಸ್ ಯುವ ನಾಯಕಿ ಪ್ರಿಯಾಂಕಾ ಗಾಂಧಿಯವರು ಇತ್ತೀಚೆಗೆ ನೀಡಿರುವ ಹೇಳಿಕೆಯಂತೆ ಆರನೇ ಗ್ಯಾರಂಟಿ ಎಂದು ಪರಿಗಣಿಸಬಹುದಾದ ಅಂಗನವಾಡಿ ಕಾರ್ಯಕರ್ತೆಯರಿಗೆ ಮತ್ತು ಸಹಾಯಕಿಯರಿಗೆ ಗೌರವಧನ ಹೆಚ್ಚಿಸುವಂತೆ ಕ್ರಮಕ್ಕಾಗಿ ಸದನದಲ್ಲಿ ಪ್ರಸ್ತಾವನೆ ಸಲ್ಲಿಸುವಂತೆ ಹಾಗೂ ಚರ್ಚಿಸುವಂತೆ ಶಾಸಕರಲ್ಲಿ ಕೋರಿದ್ದಾರೆ. ಶಾಸಕರು ತಮ್ಮ ಹಕ್ಕೊತ್ತಾಯದ ಕುರಿತು ಚರ್ಚಿಸುವ ಮೂಲಕ ಸರ್ಕಾರಕ್ಕೆ ತಮ್ಮ ಪರವಾಗಿ ಮನವಿ ಮಾಡುವುದರೊಂದಿಗೆ ಹೋರಾಟಕ್ಕೆ ಧ್ವನಿಯಾಗಬೇಕು ಎಂದು ಶಾಸಕರಲ್ಲಿ ಕೋರಿದ್ದಾರೆ. ಗೌರವಧನ ಹೆಚ್ಚಿಸಬೇಕು, ನಿವೃತ್ತಿಗೆ ಈಡಿಗಂಟು ಧನ ನೀಡಬೇಕು, ಡಿ ದರ್ಜೆ ನೌಕರರೆಂದು ಸರ್ಕಾರ ಪರಿಗಣಿಸಿ ಘೋಷಿಸಬೇಕು ಸೇರಿದಂತೆ ತಮ್ಮ ವಿವಿಧ ಹಕ್ಕೊತ್ತಾಯಗಳನ್ನ ಮಾಡಿದ್ದು, ಅವುಗಳಲ್ಲಿರುವ ಪತ್ರವನ್ನ ಶಾಸಕರ ಮೂಲಕ ಸರ್ಕಾರಕ್ಕೆ ನೀಡಿ ಒತ್ತಾಯಿಸಿದ್ದಾರೆ. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಸಹಾಯಕಿಯರ ಫೆಡರೇಷನ್ ತಾಲೂಕಾ ಉಪಾಧ್ಯಕ್ಷರಾದ ಕೆಎನ್ ಕವಿತಾ, ಮುಖಂಡರಾದ G Parvathamma, H Annapurna, M Sumangala, O Karibasamma, B Manthamma, GT Meenakshamma ಮತ್ತು ತಾಲೂಕಾ ಸಮಿತಿ ಸದಸ್ಯರಾದ K Padmavathi, S Shakuntala, Shivaleela, P Indramma, S Chowdamma, Kenchamma, S Sakamma, G Gayathri, HS Chandramma, SB Basamma, Dyamakka ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. ವಿಜಿ ವೃಷಭೇಂದ್ರ, NKS TV4 news, Kudligi.
ಕೂಡ ಖಂಡಿತ ತಾವೇನಿದ್ರೆ ಇವತ್ತು ನಾನು ಲೆಟರ್ ಮಾಡಿಸ್ಕೊಂಡು ಇವತ್ತು ಹೋಗ್ತಾ ಇದ್ದೀನಿ. ಖಂಡಿತ ಇದ್ರ ಬಗ್ಗೆ ನಮಗೂ, ಯಾಕೆಂದ್ರೆ ಹೆಣ್ಣು ಮಕ್ಕಳಿಗೆ ದುಡ್ಡು ಕೊಟ್ಟರೆ ಅದು ಎಲ್ಲೂ ವೇಸ್ಟ್ ಆಗಲ್ಲ, ಅದು ಸಂಸಾರಕ್ಕೆ ಉಪಯೋಗ ಆಗುತ್ತೆ, ಅದು ಬ್ರಾಂಡ್ ಅಂಗಡಿಗಳಿಗೆ ಹೋಗಲ್ಲ. ಅರ್ಥ ಆಯ್ತಾ? ಅದು ನನಗೆ ಮನವರಿಕೆ ಇದಮ್ಮ, ನಿಮಗೆ ಕೊಟ್ಟರೆ ಅದು ವೇಸ್ಟ್ ಆಗಲ್ಲ, ನಿಮ್ಮ ಕುಟುಂಬಕ್ಕೋಸ್ಕರ ಆಗ್ತದೆ. ಮತ್ತೆ ಒಂದು ವಿಶೇಷವಾಗಿ ಒಂದು ಸಣ್ಣ ಮಕ್ಕಳನ್ನ ಪಾಲನೆ ಪೋಷಣೆ ಮಾಡೋಂಥ ನಿಮ್ಮಂಥವ್ರಿಗೆ ಖಂಡಿತ ಸರ್ಕಾರ ಹೆಚ್ಚಿನ ರೀತಿ ಸಹಕರಿಸಬೇಕು. ಯಾವುದ್ಯಾವುದೋ ಅನುದಾನಗಳು ಎಲ್ಲೆಲ್ಲೋ ಹೋಗೋದ್ ಬದಲು ಈ ಥರ ಈ ದುಡಿಯೋ ಹೆಣ್ಮಕ್ಳಿಗೆ ಕೊಡ್ಬೇಕನ್ನೋದು ನನ್ನ ವೈಯಕ್ತಿಕ ಇದು ಕೂಡ. ಇದು ನನ್ನ ಸಂಪೂರ್ಣ ಸಹಮತ ಯಾವತ್ತೂ ನಿಮ್ಮ ಜೊತೆ ಇರ್ತದೆ. ಅರ್ಥ ಆಯ್ತಾ? ವಿಶೇಷವಾಗಿ ಅಂಗನವಾಡಿ ಕಾರ್ಯಕರ್ತರು, ಆಶಾ ಕಾರ್ಯಕರ್ತರು, ಅರ್ಥ ಆಯ್ತಾ, ಇವೆಲ್ಲದ್ರ ಬಗ್ಗೆನೂ ನಮಗೂ ತುಂಬ ಕಾಳಜಿ ಇದೆ. ಆಯ್ತಾ? ನಾನು ಮನಸ್ಪೂರ್ವಕವಾಗಿ ನಾನು ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ, ನಮ್ಮ ಸರ್ಕಾರಕ್ಕೆ ನಿಮ್ಮ ಮನವಿಯನ್ನು ನಾನು ಮನಸ್ಪೂರ್ವಕವಾಗಿ ತಿಳಿಸಿ, ನಾನು ನನ್ನ ಒತ್ತಾಯನ ಮಾಡಿ ನಿಮಗೆ ನ್ಯಾಯ ಸಿಗೋ ರೀತಿ ಖಂಡಿತ ನಾನು ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ. ಅರ್ಥ ಆಯ್ತಾ?
ಎಲ್ರಿಗೂ ನಮಸ್ತೆ. ಕರ್ನಾಟಕ ರಾಜ್ಯ ಅಂಗನವಾಡಿ ಕಾರ್ಯಕರ್ತೆಯರ ಮತ್ತು ಸಹಾಯಕಿಯರ ಫೆಡರೇಷನ್ AITUC, Vijayanagara ಜಿಲ್ಲೆ ಕೂಡ್ಲಿಗಿ ತಾಲೂಕು, ಕೂಡ್ಲಿಗಿ ತಾಲೂಕು ಸಮಿತಿ ಅಧ್ಯಕ್ಷರು ಸುಮಾ ಅಂತೇಳಿ.
ಈಗ ನಾವು ಮುಖ್ಯವಾಗಿ ಹೋರಾಟ ಮಾಡ್ತಕ್ಕಂಥ ಒಂದು ಮೆಮೊರಂಡಮ್ ನಾವು ಈ ವಿಧಾನಸಭಾ ಕ್ಷೇತ್ರದ ಶಾಸಕರಿಗೆ ಇವತ್ತು ಮನವಿಯನ್ನು ಕೊಡೋಕ್ಕೆ ಅವರ ಒಂದು ಕಚೇರಿಗೆ ನಾವು ಬಂದಿದ್ದೀವಿ. ಇವತ್ತು ಮುಖ್ಯವಾಗಿ ಹೇಳಬೇಕಂದ್ರೆ ನಮ್ಮ ಒಂದು ICDS ಯೋಜನೆ 1975ರಲ್ಲಿ ಜಾರಿಗೆ ಬಂದಿದ್ದು, ಈ ಒಂದು 25ರ ಹಂತದಲ್ಲಿ ಇದ್ದು ಈಗ 50 ವರ್ಷದ ಮುಂದಡಿಯನ್ನು ಇಡ್ತಾ ಇದೆ. ಅಲ್ಲಿಂದ ಇಲ್ಲಿವರೆಗೂ ನಮ್ಮ ಅಂಗನವಾಡಿ ಕಾರ್ಯಕರ್ತೆ ಮತ್ತು ಸಹಾಯಕಿಯರು ನಾವು ದುಡಿತಾನೆ ಬಂದಿದ್ವಿ. ಬಡವರು, ರೈತರು, ಕೂಲಿ ಕಾರ್ಮಿಕರು ಇಂತಹ ಮಕ್ಕಳನ್ನು ನಮ್ಮ ಅಂಗನವಾಡಿ ಕೇಂದ್ರದಲ್ಲಿ ತಂದು ನಮ್ಮ ಕಡೆ ಬಿಟ್ಟಾಗ ಅವ್ರನ್ನ ಲಾಲನೆ ಪಾಲನೆ ಪೋಷಣೆ, ಆರೋಗ್ಯ ರಕ್ಷಣೆ ಮತ್ತು ಪೌಷ್ಟಿಕಾಹಾರ ಈ ಎಲ್ಲ ಒಂದು ನಾವು ಅವರಿಗೆ ಕರ್ತವ್ಯಗಳನ್ನು ನಿಭಾಯಿಸ್ತಾ ನಾವು ಮಕ್ಕಳನ್ನು, ಗರ್ಭಿಣಿಯರನ್ನು, ಬಾಣಂತಿಯರನ್ನು ಪೌಷ್ಟಿಕಾಹಾರ ಕೊಡ್ತಾ ಆರೋಗ್ಯ ಸೇವೆ ಮಾಡ್ತಾ ಇದ್ದೀವಿ. ನಮಗೆ ಆದ್ರೂ ಸರ್ಕಾರ ಸಂಬಳ ಜಾಸ್ತಿ ಮಾಡ್ತಾ ಇಲ್ಲ. ಈಗ 2022ರ ಒಂದು ಚುನಾವಣೆ ಸಂದರ್ಭದಲ್ಲಿ ಬೆಳಗಾವಿಯ ಖಾನಾಪುರದಲ್ಲಿ ಪ್ರಿಯಾಂಕಾ ಗಾಂಧಿಯವರು 6ನೇ ಗ್ಯಾರಂಟಿ ಯೋಜನೆಯನ್ನು ಜಾರಿಗೆ ತರ್ತೀವಿ ಅಂತೇಳಿ ಹೇಳಿದರು. 6 ಗ್ಯಾರಂಟಿಗಳಲ್ಲಿ 5 ಗ್ಯಾರಂಟಿಗಳನ್ನು ಸರ್ಕಾರ ಜಾರಿಗೆ ತಂದಿದೆ. ಈಗ 6ನೇ ಗ್ಯಾರಂಟಿಯನ್ನು ಇದುವರೆಗೂ ಜಾರಿಗೆ ತಂದಿಲ್ಲ. ಆದ್ದರಿಂದ ಸರ್ಕಾರ ನಮಗೆ 6ನೇ ಗ್ಯಾರಂಟಿಯನ್ನು ಜಾರಿಗೆ ತರಬೇಕು ಆದಷ್ಟು ಬೇಗ. ಕಾರ್ಯಕರ್ತೆಯರಿಗೆ 15,000, ಸಹಾಯಕಿಯರಿಗೆ 10,000 ಮಾಡ್ತೀವಿ ಅಂತೇಳಿ ಹೇಳಿದರು. ಇದುವರೆಗೂ ಅದನ್ನು ಜಾರಿಗೆ ತಂದಿಲ್ಲ. ಹಾಗಾಗಿ ಆದಷ್ಟು ಬೇಗ ನಮ್ಮ ಕಾರ್ಯಕರ್ತೆಯರಿಗೆ, ಆ ಒಂದು ಸಹಾಯಕಿಯರಿಗೆ ಈ ಗ್ಯಾರಂಟಿ ಯೋಜನೆಯನ್ನು ಅತಿ ಜರೂರಾಗಿ ಜಾರಿಗೆ ತರಬೇಕು. ಮತ್ತು ಅದೇ ತರಹ ಗುಜರಾತ್ ಸರ್ಕಾರದಲ್ಲಿ ಉಚ್ಚ ನ್ಯಾಯಾಲಯ ಹೈಕೋರ್ಟ್ ತೀರ್ಪಿನಂತೆ ಅಂಗನವಾಡಿ ಕಾರ್ಯಕರ್ತೆ ಮತ್ತು ಸಹಾಯಕಿಯರನ್ನು ಡಿ ಮತ್ತು ಸಿ ಮತ್ತು ಡಿ ಗ್ರೂಪ್ ನೌಕರರು ಅಂತ ಹೇಳಿ ಪರಿಗಣಿಸಬೇಕು.
ತಮ್ಮ ಹೆಸರು?
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಎನ್ ರತ್ನಮ್ಮ ಅಂತ, ಕೊಟ್ಟೂರು ತಾಲೂಕು ತೂರಹಳ್ಳಿಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಈಗ ಸುಮಾರು ಈಗ 50 ವರ್ಷ, 49 ಮುಗಿದು 50 ವರ್ಷದಲ್ಲಿ ಕಾಲಿಡ್ತಾ ಇದ್ದೀವಿ. ಅಲ್ಲಿಂದ ಇಲ್ಲಿವರೆಗೆ ನಾವು 125ರಿಂದ ಹಿಡಿದು ಈಗ 11,500 ತನಕ ಬಂದಿದ್ದೀವಿ. ಅಲ್ಲಿಂದ ಇಲ್ಲಿವರೆಗೂ ನಾವು ಸಾಕಷ್ಟು ಸರ್ಕಾರಕ್ಕೆ ದುಡಿದಿದ್ದೀವಿ. ನಮ್ಮ ಕಾರ್ಯಕರ್ತೆ ಮತ್ತು ಸಹಾಯಕಿಯರು ಇಡೀ ಜೀವನವನ್ನೇ ಪಣಕ್ಕಿಟ್ಟು ಮತ್ತು ಊರ ಗ್ರಾಮದ ಒಂದು ಏಳಿಗೆಗಾಗಿ, ಸರ್ಕಾರದ ಏಳಿಗೆಗಾಗಿ ನಾವು ದುಡಿತಾ ಇದ್ದೀವಿ. ಎಲ್ಲ ಪ್ರತಿಯೊಂದು ಹಳ್ಳಿಯಲ್ಲಿ ಜನಜೀವನವನ್ನು ಉತ್ತಮ ಮಟ್ಟಕ್ಕೆ ನಾವು ಅವ್ರಿಗೆ ಏನು ಸೌಲಭ್ಯ ಸಿಗಬೇಕು, ಆರೋಗ್ಯ ಸಿಗಬೇಕು, ಪ್ರತಿಯೊಂದು ನಾವು ಮಾಡ್ತೀವಿ. ಆದರೆ ಮನೆಯಲ್ಲಿ ನಮ್ಮ ಮಕ್ಕಳಿಗೆ, ನಮಗೆ ಮತ್ತು ನಮ್ಮ ಮನೆತನಕ್ಕೆ ನಾವೇನು ಮಾಡ್ಕೊಳಲ್ಲ. ಯಾವಾಗ 24 ಗಂಟೆನೂ ಕೆಲಸನೇ ನಂಗೆ ಅಷ್ಟು ಹೊರೆ ಹೊರಿಸಿದ್ದಾರೆ. ಈಗ ಮೊಬೈಲ್ ಬಂದಾಗ್ಲಿದ್ದಂತೂ ಈಗ ಸುಮಾರು 6 ವರ್ಷಗಳ ಹಿಂದೆ ಮೊಬೈಲ್ ಕೊಟ್ಟರು. ಅಲ್ಲಿಂದ ಇಲ್ಲಿವರೆಗೆ ನಮಗೆ ಕೆಲಸದ ಒತ್ತಡ ಜಾಸ್ತಿ ಆಗೈತಿ. ಎಷ್ಟೋ ಜನ ನಮ್ಮ ಕಾರ್ಯಕರ್ತರ ಹಿಂದಿನ ಪೀಳಿಗೆ ಅಂದರೆ SSLC ಮೇಲೆ ಆಗಿರೋದ್ರಿಂದ ಈಗ ಮೊಬೈಲ್ ವರ್ಕ್ ಮಾಡೋಕ್ಕಾಗ್ತಾ ಇಲ್ಲ. ಅದು ಕಳಪೆ ಮೊಬೈಲ್ ಕೊಟ್ಟಿದ್ದಾರೆ, ವರ್ಕ್ ಆಗ್ತಾ ಇಲ್ಲ. ಆಮೇಲೆ ಸರ್ಕಾರದ ಒತ್ತಡ ಜಾಸ್ತಿ ಇದೆ. ಹಂಗಾಗಿ ಕಾರ್ಯಕರ್ತೆ ಮತ್ತು ಸಹಾಯಕಿಯರಿಗೆ BP, sugar ಕಾಯಿಲೆಗಳು ಸಾಕಷ್ಟು ನಿದ್ರೆಹೀನತೆಯಿಂದ ಸರಿಯಾದ ಪೌಷ್ಟಿಕ ಆಹಾರ ಇಲ್ದಲೇ ನಮ್ಮ ಕಾರ್ಯಕರ್ತೆಯರು ಆರೋಗ್ಯದಿಂದ ಹಿಂದೆ ಬೀಳ್ತಾ ಇದ್ದಾರೆ. ಯಾವಾಗ ಏನು ಎಷ್ಟೋ ಜನ ನಮ್ಮ ಕಾರ್ಯಕರ್ತೆಯರು ರಾತ್ರಿ ಎಲ್ಲ ವರ್ಕ್ ಮಾಡೋಕ್ಕಾರ ಎಷ್ಟೋ ಜನ ಹಾರ್ಟ್ ಅಟ್ಯಾಕು ಅಥವಾ ಲೋ BP ಆಗಿ ಮರಣ ಹೊಂದಿದ್ದಾರೆ. ನಿಜಕ್ಕೂ ನಾವು ಸರ್ಕಾರಕ್ಕೆ ಎಷ್ಟು ದುಡಿದು ನಾವು ಕೊಟ್ಟರು ನಮ್ಮ ಮೇಲೆ ಅವರಿಗೆ ಕರುಣೆ ಇಲ್ಲ. ಒಂದು 11,000ದಲ್ಲಿ ಜೀವನ ಹೆಂಗೆ ಮಾಡ್ತಾರೆ, ಈಗಿನ ಬೆಲೆ ಏರಿಕೆಯ ಮೇಲೆ ಏನು ಜೀವನ ಮಾಡ್ತಾರೆ ಅನ್ನೋದನ್ನು ಯಾರೂ ನಮ್ಮನ್ನು ಪರಿಗಣಿಸ್ತಾ ಇಲ್ಲ. ಹಾಗಾಗಿ ನಮ್ಮ ಈಗ ಒಂದು ಕನಿಷ್ಠ ಕೂಲಿ ಈಗ ಇರೋದು ಸರ್ಕಾರದ ಒಂದು ಕೂಲಿ ನಿಗದಿತವಾದದ್ದು 300ರಿಂದ 400 ರೂಪಾಯಿ ಐತಿ. ಆದರೆ ನಮಗೆ ದಿನಗೂಲಿ ಕೂಡ ದಿನಗೂಲಿ ನೌಕರರಾಗಿ ಇದ್ದೀವಿ. ಈಗ 50 ವರ್ಷ ಕಾಲಿಡ್ತಾ ಇದ್ದೀವಿ. ಯಾವುದೇ ಸ್ಕೀಮ್ ಬಂದ್ರೆ 5 ವರ್ಷದಲ್ಲೇ ಮುಕ್ತಾಯ ಆಗೋದಂಥದ್ದು. ಇವತ್ತು 50 ವರ್ಷ ತನಕ ನಾವು ನಮ್ಮ ಅಂಗನವಾಡಿ ಕೇಂದ್ರಗಳನ್ನು ಮಾಡ್ತಾನೆ ಇದ್ದೀವಿ. ಆದ್ರೂ ಸರ್ಕಾರ ಮೇಲೆ ಹೊಸದಾಗಿ ಹೊಸದಾಗಿ ಒಂದು ಕೆಲಸಗಳನ್ನು ಯೋಜನೆ ಮಾಡಿ ಜನರಿಗೆ ಸೇವೆ ಸಲ್ಲಿಸೋದನ್ನು ನಾವು ಕೊಡ್ತಾರೆ ವಿನಃ ಕಾರ್ಯಕರ್ತರು ಇದರಿಂದ ಎಲ್ಲ ಸಕ್ಸಸ್ ಆಗೈತಿ. ಮೊದಲಿಂದ ಗರ್ಭಿಣಿ ಬಾಣಂತಿ ಮರಣ ತಪ್ಪಿಸಿದ್ವಿ, 0ರಿಂದ 6 ವರ್ಷದ ಮಕ್ಕಳ ಮರಣವನ್ನು ತಪ್ಪಿಸಿದ್ವಿ. ಆಮೇಲೆ ಪ್ರತಿಯೊಂದನ್ನು ಎಲ್ಲದೂ ಪಲ್ಸ್ ಪೋಲಿಯೋ ಕಾರ್ಯಕ್ರಮ ಮಾಡಿ ಅದನ್ನು ನಿರ್ಮೂಲನೆ ಮಾಡಿದ್ವಿ, ರಕ್ತಹೀನತೆ ನಿರ್ಮೂಲನೆ ಮಾಡಿದ್ವಿ. ಪ್ರತಿಯೊಂದು ಕಾರ್ಯಕ್ರಮವನ್ನ ಎಲ್ಲ ಅಂಗನವಾಡಿ ಕಾರ್ಯಕರ್ತೆ ಮತ್ತು ಸಹಾಯಕರು ಮಾಡಿರ್ತಾರೆ. ಈಗಿನ ಆಶಾ ಕಾರ್ಯಕರ್ತರು ಅವರು ಸಹ ನಮ್ಮಂತೆ ದುಡಿತಾ ಇದ್ದಾರೆ. ಆದರೆ ನಮ್ಮನ್ನು ಯಾವ ಸರ್ಕಾರನೂ ಪರಿಗಣಿಸ್ತಾ ಇಲ್ಲ. ನಮಗೆ C and D ಗ್ರೂಪಿಗೆ ಸೇರಿಸಲೇಬೇಕು. ನಂತರ LKG UKGಗಳನ್ನು ಅಂಗನವಾಡಿಯಲ್ಲೇ ಮಾಡಬೇಕಂತ ನಾವು ಕೇಳ್ಕೊಳ್ತಾ ಇದ್ದೀವಿ. ಯಾಕಂದ್ರೆ ಉತ್ತಮವಾದ ಗುಣಮಟ್ಟ ಈಗಿನ ಎಜುಕೇಷನ್ ಮುಂದುವರೆದ್ರ ಕಾಲದಲ್ಲಿ ಈಗ ಪ್ರೈವೇಟಿಗೆಲ್ಲ ಅನುದಾನ ಕೊಟ್ಟು ಕೊಟ್ಟು ಪ್ರೈವೇಟ್ ಸ್ಕೂಲ್ಗಳನ್ನು ತೆಗಿತಾರೆ. ಇನ್ನು ಬರ್ತಾ ಬರ್ತಾ ನಮ್ಮ ಅಂಗನವಾಡಿ ಕೇಂದ್ರಗಳಲ್ಲಿ ಮಕ್ಕಳ ಸಂಖ್ಯೆ ಕಡಿಮೆ ಆಗ್ತಿದೆ. ಅದನ್ನೊಂದು ನಿಂದಿರಿಸಿ ನಮ್ಮ ಅಂಗನವಾಡಿಗಳಲ್ಲಿ LKG ಮತ್ತು UKGಯನ್ನು ಕೊಡಬೇಕಂತ ಕೇಳ್ಕೊಳ್ತಾ ಇದ್ದೀವಿ. ನಂತರ ಏನು ಮಕ್ಕಳಿಗೆಲ್ಲ ಪಠ್ಯ ಪುಸ್ತಕಗಳು, ಯೂನಿಫಾರಮು, ಅದರಂತೆ ಪೌಷ್ಟಿಕ ಆಹಾರವನ್ನು ಕೂಡ ಸಹ ಉತ್ತಮ ಗುಣಮಟ್ಟದಲ್ಲಿ ಕೊಡಬೇಕಂತ ನಾವು ಸರ್ಕಾರ ಕೇಳ್ಕೊಂತೀವಿ. ಈಗಾಗಲೇ ತಾಯಂದ್ರ ಮರಣ ತಪ್ಪಿಸಿದ್ದೀವಿ. ಎಷ್ಟೋ ಜನ ಮನೆಯಲ್ಲೇ ಡೆಲಿವರಿ ಆಗೋದು, ಇಲ್ಲಾಂದ್ರೆ ಗರ್ಭ.
ನನ್ನ ಹೆಸರು ದಾಕ್ಷಾಯಿಣಿ, ನಂದು ಕೊಟ್ಟೂರು.
ಪರಿಚಯ ಹೇಳ್ರಿ.
ನಮಗೆ ಈ ಸಂಘಟನೆ ಭಾಳ ಒಂದು ಏನು ಸಪೋರ್ಟ್ ಆಗಿದೆ. ಈ ಸಂಘಟನೆಯಿಂದ ನಾವು ತುಂಬ ಮುಂದೆ ಬರಬೇಕಂತ ಇದ್ದೀವಿ. ಸೊ ಈಗ ಅಸೆಂಬ್ಲಿ ಒಳಗೆ ಸರ್ ನಮ್ಮದ ಏನು ಬೇಡಿಕೆಗಳಿದಾವೆ ಇವನ್ನೆಲ್ಲ ಮಾತಾಡಿ ನಂತರ ನಾವು ಜಿಲ್ಲೆಯಲ್ಲಿ ಕೂಡ ನಾವು ಹೊಸಪೇಟೆಯಲ್ಲಿ ಕೂಡ ನಾವು ಹೋರಾಟವನ್ನು ಹಮ್ಮಿಕೊಂಡಿದ್ವಿ. 27ನೇ ತಾರೀಕು ಅಲ್ಲಿ ಹೋರಾಟವನ್ನು ಮಾಡ್ತಾ ಇದ್ದೀವಿ. ತದನಂತರ ಈ ಹೋರಾಟಕ್ಕೆ ಒಂದು ಉಗ್ರವಾದ ಹೋರಾಟವನ್ನು ಮಾಡಬೇಕಂತೇಳಿ ಅನಿರ್ದಿಷ್ಟ ಮುಷ್ಕರವನ್ನು ಕೂಡ ಇಟ್ಕೊಂಡಿದ್ದೀವಿ. ಈ ಮುಷ್ಕರ ಇನ್ನೂ ಮುಂದುವರಿತಾನೆ ಇದೆ. 3ನೇ ತಾರೀಕಿನಿಂದ.